ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಏಳನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು ಶುದ್ಧ ಚಿತ್ತವ ಪಡೆದು ಹೃದಯದಿ ಸದ್ಗುರುವ ಧ್ಯಾನಿಸುವನು. ಇದ್ದ ಸ್ಥಾನಕ್ಕೆ ಬಂದು ಗುರುವರನವರ ದೃಷ್ಟಿಗೆ ಕಾಣ್ಬನು. ಬದ್ಧರನ್ನೀ ಪರಿಯುವನು ಜ್ಞಾನವನು ಇತ್ತು ಉದ್ಧರಿಪನು. ಶ್ರೀ ಸಿದ್ಧಾರೂಢ ಸದ್ಗುರುನಾಥನೇ, ನಿನ್ನ ದಿವ್ಯವಾದ ಚರಣ ಕಮಲಗಳಲ್ಲಿ ಮಸ್ತಕವನ್ನಿಟ್ಟು ಪ್ರಾರ್ಥಿಸುವುದೇನೆಂದರೆ, ನಿನ್ನ ಅವತಾರ ಕಥೆಯನ್ನು ನೀನೇ ವರ್ಣಿಸುವವನಾಗು. ಹೃದಯದಲ್ಲಿ ನಿನ್ನ ಚರಣಗಳನ್ನು ಚಿಂತಿಸಿದಾಗಲೇ ದಯಾಘನನಾದ ನೀನು ಸ್ಫೂರ್ತಿಯನ್ನು ಕೊಡುವಿ. ನನ್ನ ಅಂತರದಲ್ಲಿ ನೀನು ಸದಾ ವಾಸ ಮಾಡಿ ಈ ಗ್ರಂಥವನ್ನ ಪೂರ್ಣ ಮಾಡುವವನಾಗು. ಸಿದ್ಧಯೋಗಿಯೇ, ನೀನು ಅವತಾರವನ್ನು ತೊಟ್ಟು ಜಗತ್ತಿನಲ್ಲಿ ನಾನಾ ಲೀಲೆಗಳನ್ನ ತೋರಿಸುವಿ, ಮುಮುಕ್ಷುಗಳಿಗೆ ಉಪದೇಶಿಸುವಿ ಮತ್ತು ಭಕ್ತರಿಗೆ ಶೀಘ್ರವಾಗಿ ಸಂಸಾರದೊಳಗಿಂದ ತಾರಿಸುವಿ. ಹಿಂದಿನ ಅಧ್ಯಾಯದಲ್ಲಿ ನಿರೂಪಿಸಿದ್ದೇನೆಂದರೆ, ಸಿದ್ಧಾರೂಢರು ಉಡುಪಿ ಕ್ಷೇತ್ರದಲ್ಲಿ ಕೃಷ್ಣನಾಥನ ದರ್ಶನವನ್ನ ತಕ್ಕೊಂಡು ನಿರ್ವಿಕಲ್ಪ ಸಮಾಧಿ ಸ್ಥಿತಿಯನ್ನ ಭೋಗಿಸಿ ಕೂಡಲೇ ಉತ್ಥಾನವಾಗಿ ದೇಹವು ಭೋಗದಾಯಕ ಕರ್ಮಕ್ಕೆ ಅಧೀನವಾದದ್ದೆಂದು ತಿಳಿದು ಮುಂದಕ್ಕೆ ನಡೆದರು. ಧರ್ಮಸ್ಥಳ ಕ್ಷೇತ್ರವನ್ನ ಕಂಡು ಮುಂದೆ ಗೋಕರ್ಣಕ್ಕೆ ಬಂದು ಕೋಟಿ ತೀರ್ಥವನ್ನ ಪಾದಗಳಿಂದ ಸ್ಪರ್ಶಿಸಿ ಮಹಾಬಲೇಶ್ವರನನ್ನು ನೋಡಿದರು. ಮನಸ್ಸಿನಲ್ಲಿ ಹೀಗೆ ಚಿಂತಿಸುತ್ತಾರಲ್ಲ, ಗೋ ಎಂಬ ಇಂದ್ರಿಯ ಗಣದೊಳಗೆ ಶ್ರೇಷ್ಠವಾದ ಕರ್ಣವು ಮಹಾವಾಕ್ಯ ಶ್ರವಣದಿಂದ ಮುಮುಕ್ಷು ಜನರಿಗೆ ತಾರಿಸುವುದಾದ್ದರಿಂದ ಈ ಕ್ಷೇತ್ರಕ್ಕೆ ಗೋಕರ್ಣವೆಂಬ ಹೆಸರು ಬಂತು. ಹೀಗೆ ಚಿಂತಿಸುತ್ತಾ ಸಿದ್ಧನಾಥರು ಹೊರಗೆ ಬರುವಾಗೆ ಒಬ್ಬ ಜಟಾಧಾರಿ ಸಾಧುವನ್ನ ನೋಡಿ ಅವನ ಕೈ ಹಿಡಿದು ಇಬ್ಬರು ಸಮುದ್ರದ ಕಡೆಗೆ ಹೋದರು.
ಆಗ ಜಟಾಧಾರಿಯು, ಈ ಶೀತವು ನನ್ನಿಂದ ಸಹಿಸೋಣವಾಗುವುದಿಲ್ಲ ಎಂದು ಅಂದನು. ಆಗ ಸಿದ್ಧರು ಅಲ್ಲಿ ಬಿದ್ದ ಒಂದು ಚಾಪೆಯನ್ನು ತೆಗೆದುಕೊಂಡು ಆ ಜಟಾಧಾರಿಯ ಕೊರಳೊಳಗೆ ಸಿಗಿಸಿ, ಇದೊಂದು ನಿನಗೆ ಶಾಲು ಆಯಿತು ಅಂದ್ರು. ಆಮೇಲೆ ಸಮುದ್ರ ದಂಡೆಯ ಮೇಲೆ ಬಿದ್ದಿದ್ದ ಚಿಪ್ಪುಗಳನ್ನ ಕೂಡಿಸಿ ಅದರದೊಂದು ಮಾಲೆಯನ್ನ ಮಾಡಿ ಆ ಜಟಾಧಾರಿಯ ಕೊರಳಿಗೆ ಹಾಕಿ ಅಂಗಡಿಯಲ್ಲಿ ಬೇಡಿಕೊಂಡು ಕುಂಕುಮ ತಂದು ಅವನ ಮುಖಕ್ಕೆ ತುಂಬಾ ಹಚ್ಚಿದರು. ಒಂದು ಒಡಕು ಗಡಿಗೆ ಅವನ ಒಂದು ಕೈಯಲ್ಲಿ ಕೊಟ್ಟು ಎರಡನೇ ಕೈಯಲ್ಲಿ ಒಂದು ಕಸಬರಿಕೆ ಕೊಟ್ಟು, ಇದೋ ಈಗ ಭೈರವನ ವೇಷ ತಯಾರಾಯಿತು, ಒಂದು ತಪ್ಪಡೆಯಷ್ಟೇ ಬೇಕಾಗಿರುವುದು ಅಂದರು. ಅಷ್ಟರಲ್ಲಿ ಒಬ್ಬ ತಪ್ಪಡೆಗಾರನು ಆ ದಾರಿಯಿಂದ ಹೋಗುತ್ತಿರುವುದನ್ನ ಕಂಡು ಸಿದ್ಧಾರೂಢರು ಅವನನ್ನು ಕರೆದು ತಪ್ಪಡಿ ಬಾರಿಸಲಿಕ್ಕೆ ಹೇಳಿದರು. ಹೀಗೆ ಮೂರು ಮಂದಿ ವಾದ್ಯ ಘೋಷದಿಂದ ನಡೆಯುತ್ತಾ ಅಂಗಡಿಗಳ ಮುಂದೆ ಆಟವಾಡುತ್ತಾ ಬಹಳ ರೊಕ್ಕವನ್ನ ಮಾಡಿದರು. ಆಮೇಲೆ ದೇವಸ್ಥಾನಕ್ಕೆ ಬಂದು ಮೂವರು ಶಿವಾಲಯದಲ್ಲಿ ಪ್ರವೇಶಿಸಿದರು. ಅಲ್ಲಿ ಒಬ್ಬ ಸಂತನು ಅನೇಕ ಜನ ಶ್ರೋತೃಗಳನ್ನ ಕೂಡಿಸಿಕೊಂಡು ಜ್ಞಾನೇಶ್ವರಿಯನ್ನ ಓದುತ್ತಿದ್ದನು. ಅವರ ಕಡೆಗೆ ಹೋಗಿ ಸಿದ್ಧನು, ಎಲೈ ಸಂತನೇ ಕೇಳು, ನೀನು ನಿತ್ಯದಲ್ಲಿಯೂ ಪುರಾಣ ಹೇಳುವಿ, ಇವತ್ತು ಒಂದು ದಿನ ನಾನು ಹೇಳುವೆನು, ಶ್ರೋತಾ ಜನರು ಕೇಳಲಿ. ಈ ಊರ್ಧ್ವ ಮೂಲ ಎಂಬ ಶ್ಲೋಕದ ಅರ್ಥವನ್ನ ಹೇಳಿ ಸರ್ವರಿಗೂ ಸಮಾಧಾನ ಮಾಡುವೆನು ಎಂದು ಹೇಳಲು ಸಿದ್ಧ ಗುರುಗಳ ಮುಖ ತೇಜವನ್ನ ಕಂಡು ಹಾಗೆಯೇ ಆಗಲಿ ಎಂದು ತನ್ನ ಸ್ಥಾನವನ್ನ ಸಿದ್ಧರಿಗೆ ಬಿಟ್ಟುಕೊಟ್ಟು ಸಂತನು ತಾನು ಶ್ರೋತಾ ಜನರೊಳಗೆ ಹೋಗಿ ಕೂತನು. ಸಿದ್ಧ ಸದ್ಗುರುಗಳು ಬಹು ಪೂರ್ವ ಪಕ್ಷವನ್ನ ತಕ್ಕೊಂಡು ಸಿದ್ಧಾಂತ ಸ್ವಪಕ್ಷವನ್ನ ಸ್ಥಾಪಿಸಿ ವೈರಾಗ್ಯಪರ ಅರ್ಥವನ್ನ ಬೋಧಿಸಿದರು. ಇದು ಸರ್ವ ಬ್ರಾಹ್ಮಣರಿಗೂ ಮಾನ್ಯವಾಯಿತು. ಪುರಾಣ ಮುಗಿದು ಮಂಗಳಾರತಿ ಆಗುವಾಗೆ ಎಲ್ಲರೂ ಆರತಿಯ ತಟ್ಟಿನಲ್ಲಿ ರೊಕ್ಕವನ್ನ ಹಾಕುತ್ತಿದ್ದರು. ಆ ದಿವಸ ನಿತ್ಯಕ್ಕಿಂತ ಚತುರ್ಗುಣ ದ್ರವ್ಯ ಪ್ರಾಪ್ತವಾಗಲು ಸಂತನಿಗೆ ಬಹು ಹರ್ಷವಾಯಿತು. ಆದರೆ ಆ ಹಣವನ್ನೆಲ್ಲ ಜಟಾಧಾರಿಯು ತಕ್ಕೊಂಡು ತನ್ನ ಜೋಳಿಗೆಯೊಳಗೆ ಹಾಕಿಕೊಳ್ಳುವುದು ನೋಡಿ ಸಂತನು ಬಹಳ ಸಿಟ್ಟಿಗೆದ್ದು ಹಣವನ್ನು ಎಳಕೊಳ್ಳಬೇಕೆಂದು ಹೋಗಲು ಆತನನ್ನು ಕುರಿತು ಎಲ್ಲರೂ ಅನ್ನುತ್ತಾರೆ, ಅವರು ಈ ದಿನ ಪುರಾಣವನ್ನು ಹೇಳಿರುತ್ತಾರೆ, ಹಣದ ಅರ್ಧ ಭಾಗವನ್ನಾದರೂ ಅವರಿಗೆ ಬಿಡು ಎಂದು ಹೇಳಲು ಪುರಾಣಿಕನು ಈ ವಚನವನ್ನು ಮನ್ನಿಸಿದನು. ಆಗ ಸಿದ್ಧನಾಥರು, ಹೇ ಸಂತನೇ, ನೀನು ದ್ರವ್ಯ ದಶೆಯಿಂದ ಪುರಾಣ ಹೇಳುತ್ತಿದ್ದೀಯಾದರೆ ಇಗೋ ಇಡಿ ಎಂದು ತನ್ನ ಜೋಳಿಗೆಯೊಳಗಿಂದ ಏಳು ಮಹರುಗಳನ್ನ ತೆಗೆದು ಪುರಾಣಿಕನಿಗೆ ಕೊಡಲು ಆತನು ಬಹು ಅನುತಾಪಯುಕ್ತನಾಗಿ ದೈನ್ಯ ಭಾವದಿಂದ ಸಿದ್ಧರ ಪಾದಕ್ಕೆ ಬಿದ್ದನು. ಅಲ್ಲಿದ್ದವರೆಲ್ಲರೂ ಈತನು ಯಾರೋ ಮಹಾಪುರುಷನಿರುವನು, ಈತನ ದರ್ಶನದಿಂದ ಮಹಾಪಾತಕಗಳು ನಾಶವಾಗುವವು, ಈತನ ಭಕ್ತರು ಧನ್ಯರು ಎಂದನ್ನುತ್ತಿದ್ದರು. ಆಮೇಲೆ ಆ ಜಟಾಧಾರಿ ಸಮೇತವಾಗಿ ಸಿದ್ಧನಾಥರು ನರ್ತನ ಮಾಡುತ್ತಾ ಮುಂದೆ ಹೋಗುತ್ತಿರುವಾಗ ಒಬ್ಬ ಬ್ರಾಹ್ಮಣನು ನೈವೇದ್ಯ ಪದಾರ್ಥಗಳನ್ನ ತಕ್ಕೊಂಡು ದೇವಾಲಯಕ್ಕೆ ಹೋಗುತ್ತಿದ್ದನು. ಅವನನ್ನು ನೋಡಿ ಸಿದ್ಧರು, ಎಲೋ ಬ್ರಾಹ್ಮಣನೇ, ಈ ಪದಾರ್ಥಗಳನ್ನ ಎಲ್ಲಿಗೆ ಒಯ್ಯುವಿ ಎಂದು ಕೇಳಲು ಆ ಮಹಾಬಲೇಶ್ವರನಿಗೆ ಅರ್ಪಿಸುವುದಕ್ಕೆಂದು ಆತನ ಉತ್ತರ ಕೊಟ್ಟನು. ಸಿದ್ಧರು, ಇಗೋ ನಾನೇ ಮಹಾಬಲೇಶ್ವರನಿದ್ದೇನೆ ಅಲ್ಲ ಎಂದು ಮೊದಲು ಸಿದ್ಧ ಮಾಡಿಕೊಟ್ಟು ಆಮೇಲೆ ಶಿಲಾಮೂರ್ತಿಗೆ ನೈವೇದ್ಯ ತೋರಿಸು ಎಂದು ಅನ್ನಲು ಆ ಬ್ರಾಹ್ಮಣನು, ನೀನು ಆಶಾಬದ್ಧ ಪ್ರಾಣಿ ಇರುವಿ, ನಿನಗೆ ಯಾರು ದೇವರೆನ್ನಬೇಕು ಎಂದು ನುಡಿದನು. ಕೂಡಲೇ ಜಟಾಧಾರಿಯು ಅವನ ಕೈಯಿಂದ ನೈವೇದ್ಯವನ್ನು ಹರಣ ಮಾಡಲಿಕ್ಕೆ ಹೋಗಲು ಆ ಬ್ರಾಹ್ಮಣನು ಶಂಖಧ್ವನಿ ಮಾಡಿದನು. ಆ ಘೋಷವನ್ನ ಕೇಳಿ ಬಹುಜನರು ಓಡಿ ಬಂದು ಆ ಜಟಾಧಾರಿಯನ್ನ ಹಿಡಿದು ಹೊಡೆಯಲಿಕ್ಕೆ ಉದ್ಯುಕ್ತರಾದರು. ಸಿದ್ಧನಾಥನು ಅವರಿಗೆ ಅಂದದ್ದೇನೆಂದರೆ, ನೀವು ಏನೊಂದು ವಿಚಾರವನ್ನು ಮಾಡದೆ ಆ ಜಟಾಧಾರಿಗೆ ಹೊಡೆಯುವಿರಿ, ಆದರೆ ಮಹಾಬಲೇಶ್ವರನು ಸರ್ವವ್ಯಾಪಕನಿರುತ್ತಾನೆ, ಈತನಲ್ಲಿ ಇಲ್ಲವೇ? ಆತನು ಶಿಲಾಮುಖದಿಂದ ತೃಪ್ತನಾಗದೆ ಸಾಧು ಮುಖದಿಂದ ಪೂರ್ಣ ತುಷ್ಟನಾಗುವನು. ಹಸಿದ ಪ್ರಾಣಿಯ ಮುಖದಲ್ಲಿ ಅನ್ನ ಹಾಕುವುದರಿಂದ ಆ ಪರಮಾತ್ಮನು ಸಂತುಷ್ಟನಾಗುವನು. ಇದಕ್ಕೆ ಗೀತಾ ಪ್ರಮಾಣವು ಹೀಗಿದೆ: ಅಹಂ ವೈಶ್ವಾನರೋ ಭೂತ್ವ ಪಾಣಿನಾಂ ದೇಹಮಾಶ್ರಿತಾಃ. ಭಗವಂತನು ತಾನು ವೈಶ್ವಾನರ ರೂಪದಿಂದ ಸರ್ವ ಪ್ರಾಣಿಗಳ ದೇಹದಲ್ಲಿರುವನು. ಇದನ್ನು ಕೇಳಿ ಆ ಬ್ರಾಹ್ಮಣರೆಲ್ಲರೂ ಸಮಾಧಾನ ಹೊಂದಿದರು. ಅವರೆಲ್ಲರೂ ಕೂಡಿ ಆ ನೈವೇದ್ಯ ಪದಾರ್ಥಗಳನ್ನ ಜಟಾಧಾರಿ ಸಾಧುವಿಗೆ ಅರ್ಪಿಸಿ, ನಾವೆಲ್ಲರೂ ಅಜ್ಞಾನಿಗಳಿದ್ದೇವೆ, ನಿಮ್ಮಿಂದ ನಮ್ಮ ಉದ್ಧತಿಯಾಗಬೇಕು ಅಂದು ಹೊರಟು ಹೋದರು. ಅನಂತರ ಆ ಮೂರು ಮಂದಿ ಆ ಫಲಾದಿ ವಸ್ತುಗಳನ್ನು ಸೇವಿಸಿದರು. ಸಿದ್ಧನಾಥರು ಕೂಡಿದ ಹಣವನ್ನೆಲ್ಲ ಆ ತಪ್ಪಡೆಗಾರನಿಗೆ ಕೊಟ್ಟು ಅವನನ್ನು ಕಳುಹಿಸಿದರು. ಆಮೇಲೆ ಆ ಇಬ್ಬರು ಯತಿವರರು ನಾಗತೀರ್ಥಕ್ಕೆ ಹೋಗಿ ಸ್ನಾನ ಮಾಡಿ ಆ ಸ್ಥಾನದಲ್ಲಿ ನಾಲ್ಕು ದಿವಸ ವಾಸ ಮಾಡಿದರು. ಆ ಸ್ಥಾನಕ್ಕೆ ನಿತ್ಯ ಸಾಯಂಕಾಲಕ್ಕೆ ಬ್ರಾಹ್ಮಣರು ಬಂದು ಸಿದ್ಧರ ಕೂಡ ವೇದಾಂತ ವಿಚಾರವನ್ನ ಮಾಡಿ ಅವರ ಉತ್ತರಗಳಿಂದ ತಮ್ಮ ಶಂಕೆಗಳನ್ನ ನಿವಾರಿಸಿಕೊಳ್ಳುತ್ತಿದ್ದರು. ಅವರು ಬಹು ಆನಂದದಿಂದ ಸಿದ್ಧ ಸದ್ಗುರುಗಳಿಗೆ ನಮಸ್ಕರಿಸಿ ಹೋಗುತ್ತಿದ್ದರು. ಅಲ್ಲಿಂದ ಸಿದ್ಧಾರೂಢರು ಚನ್ನಬಸವಣ್ಣನವರ ಸಮಾಧಿ ಸ್ಥಾನವಾದ ಉಳವಿ ಕ್ಷೇತ್ರವನ್ನ ಕಂಡು ಮುಂದೆ ಹುಬ್ಬಳ್ಳಿ ಶಹರ ದಾಟಿ ಪಂಡರಾಪುರಕ್ಕೆ ತೆರಳಿದರು. ಮಧ್ಯವರ್ತಿಗಳಾದ ಕಲ್ಯಾಣ ಮುಂತಾದ ಪುರಗಳನ್ನ ನೋಡಿ ಪಂಡರಪುರಕ್ಕೆ ಹೋಗಿ ಆ ವಿಠಲನ ದರ್ಶನವನ್ನು ತಕ್ಕೊಂಡು ಮುಂದೆ ನಾಸಿಕ ಕ್ಷೇತ್ರಕ್ಕೆ ಹೋದರು. ನಾಸಿಕ, ಗೋದಾವರಿ ತೀರ್ಥ, ಪಂಚವಟಿ ಮುಂತಾದ ಸ್ಥಾನಗಳನ್ನ ನೋಡುತ್ತಾ ಗುಪ್ತ ಗುಹೆಯಲ್ಲಿ ಇಳಿದು ಕಾಲ ನಾರಾಯಣನನ್ನ ಕಂಡರು. ತ್ರ್ಯಂಬಕೇಶ್ವರನನ್ನ ದರ್ಶನ ತಕ್ಕೊಂಡು ಠಾಕೂರ್ಜಿಯನ್ನ ನೋಡಿ ಮುಂದೆ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನಾಥನ ದರ್ಶನ ತೆಗೆದುಕೊಂಡು ದೇವಾಲಯದ ಹೊರಗೆ ಬರುತ್ತಿರಲು ಅಲ್ಲಿ ಒಬ್ಬ ವೈಷ್ಣವನು ಭೇಟಿಯಾದನು. ಆತನು ಸಿದ್ಧರನ್ನ ಕುರಿತು, ನೀವು ಮಾಯಾವಾದಿಗಳಂತೆ ಕಾಣಿಸುತ್ತೀರಿ ಅನ್ನಲು ಅಹುದು ಎಂದು ಸಿದ್ಧರು ಉತ್ತರ ಕೊಟ್ಟರು. ಆಗ ಆತನು ಸದ್ಗುರುಗಳನ್ನು ಕುರಿತು, ಹಾಗಾದರೆ ನೀವು ಜಗತ್ತು ವ್ಯಾವಹಾರಿಕವೆನ್ನುತ್ತೀರೋ ಪ್ರಾತಿಭಾಸಿಕವೆನ್ನುವಿರೋ ಎಂದು ಕೇಳಲು ಸಿದ್ಧರು ಇದು ಸ್ವಪ್ನವತ್ ಪ್ರಾತಿಭಾಸಿಕವದೇ ಎಂದು ಉತ್ತರ ಕೊಟ್ಟರು. ಆಗ ಆ ಬ್ರಾಹ್ಮಣನು, ಹಾಗಾದರೆ ಸ್ವಪ್ನದ ಅಧಿಷ್ಠಾನವ್ಯಾವದೆಂತ ಹೇಳಿರಿ. ಅಧಿಷ್ಠಾನವು ಬ್ರಹ್ಮವೆಂದರೆ ಬ್ರಹ್ಮಜ್ಞಾನಿಗೆ ಸ್ವಪ್ನ ಕಾಣಬಾರದು. ಯಾಕೆಂದರೆ ಜ್ಞಾತ ಅಧಿಷ್ಠಾನವಿರುವಲ್ಲಿ ಅಧ್ಯಾಸವು ಅಸಂಭವವು. ಆತ್ಮಾಧಿಷ್ಠಾನವೆಂದರೆ ತ್ವಂಪದ ಶೋಧನ ಮಾಡಿದ ಅಧಿಕಾರಿಗೆ ಆತ್ಮಜ್ಞಾನವಾಗಲು ಆತನಿಗಾದರೂ ಸ್ವಪ್ನ ಕಾಣಬಾರದು ಎಂದು ನುಡಿಯಲು ಅವಧೂತರು ಜಾಗೃತಾವಸ್ಥೆಯ ಅಧಿಷ್ಠಾನ ಚೈತನ್ಯಕ್ಕೆ ಯಾವ ಆವರಣವಾಗುವುದೋ ಅದರಿಂದಲೇ ಕಲ್ಪಿತ ಸ್ವಪ್ನ ಉಂಟಾಗುವುದು. ಅಥವಾ ಕಾರಣ ಶರೀರಗತ ಚೈತನ್ಯ ಯಾವುದುಂಟೋ ಅದಕ್ಕೆ ಸದೋಷಾವರ್ತಿಯಾದ ಸ್ವಪ್ನಾಧ್ಯಾಸವಾಗುವುದು. ಆ ಚೈತನ್ಯಕ್ಕೆ ಅಹಂ ಇದಂ ಪ್ರತೀತಿಯಾಗುತ್ತಲೇ ಸ್ವಪ್ನವು ಲಯವಾಗಿ ತನ್ನ ಕಾರಣದಲ್ಲಿ ಸೇರುವುದು. ಆದ್ದರಿಂದ ಕಾರಣ ಶರೀರಗತ ಚೈತನ್ಯವೂ ಸ್ವಪ್ನಕ್ಕೆ ಅಧಿಷ್ಠಾನಬಹುದು ಎಂದು ಉತ್ತರ ಕೊಟ್ಟರು. ಸದ್ಗುರುಗಳ ಈ ಭಾಷಣವನ್ನ ಕೇಳಿ ಬ್ರಾಹ್ಮಣನು ಆನಂದಪಟ್ಟು ಮಹಾತ್ಮರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಸುಖ ಭೋಜನವನ್ನ ಅರ್ಪಿಸಿದನು. ಸಿದ್ಧನಾಥರು ಅಲ್ಲಿಂದ ಮುಂದೆ ಉಜ್ಜಯಿನಿ ನಗರಕ್ಕೆ ಹೋಗಿ ಮಹಾಕಾಳಿಯ ದರ್ಶನವನ್ನ ತೆಗೆದುಕೊಂಡು ಮಹಾಕಾಳಿಯು ನನ್ನ ಏಕಾಂಶದ ಶಕ್ತಿ ಇರುವಳು ಎಂದು ತಿಳಿದುಕೊಂಡರು. ಅಲ್ಲಿಂದ ಹೊರಟು ಓಂಕಾರೇಶ್ವರಕ್ಕೆ ಬಂದು ಅಲ್ಲಿ ಯುಗಕ್ಕೊಮ್ಮೆ ಕೋಟಿ ಲಿಂಗಗಳು ಉದ್ಭವವಾಗುತ್ತವೆಂದು ಪ್ರಸಿದ್ಧಿಯಾದ ಸರೋವರವನ್ನ ನೋಡಿದರು. ಪಾಮರ ಜನರಿಗೆ ವಿಶ್ವಾಸ ಹುಟ್ಟುವುದಕ್ಕಾಗಿ ಹೀಗೆ ಹೇಳುವರು. ಹೇಗೆ ಪಕ್ಷಿ ತೀರ್ಥದಲ್ಲಿ ಪಕ್ಷಿಗಳು ನಿತ್ಯ ಸ್ನಾನಕ್ಕೆ ಬರುತ್ತವೆಂಬುದು ನೋಡುವವರಿಗೆ ಆಶ್ಚರ್ಯವಾಗಿ ವಿಶ್ವಾಸ ಹುಟ್ಟುವುದೋ ಹಾಗೆಯೇ ಈ ಸ್ಥಾನದಲ್ಲಿ ಲಿಂಗೋದ್ಭವವಾಗಿರುವುದು. ಯಾವುದೊಂದು ಚಮತ್ಕಾರವನ್ನು ನೋಡಿದ ವಿನಃ ಪುಣ್ಯ ಸ್ಥಾನವೆಂದು ಮೂಢ ಜನರು ತಿಳಿಯಲಾರರು. ಇದನ್ನು ತಿಳಿದು ಮಹಾತ್ಮರು ಇಂಥ ಸ್ಥಾನಗಳನ್ನು ನಿರ್ಮಿಸಿರುವರು. ಇದರಿಂದ ಜನರೊಳಗೆ ಸಹಜವಾಗಿ ಆಸ್ತಿಕ್ಯ ಭಾವವು ಉತ್ಪನ್ನವಾಗುವುದು. ಅನಂತರ ಭಕ್ತಿ ಉಂಟಾಗಿ ಪರಂಪರೆಯಿಂದ ಮುಕ್ತಿಯು ಪ್ರಾಪ್ತವಾಗುವುದು. ಇರಲಿ, ಓಂಕಾರೇಶ್ವರನನ್ನ ಸ್ಪರ್ಶಿಸಿ ತೀರ್ಥ ಸ್ನಾನ ಮಾಡುತ್ತಿರುವಾಗ ಜನರು ಮತ್ಸ್ಯಗಳಿಗೆ ಆಹಾರವನ್ನ ಹಾಕುತ್ತಿದ್ದುದು ನೋಡಿ ಸಿದ್ಧರು ಅಂದುಕೊಳ್ಳುತ್ತಾರಲ್ಲಿ, ಪ್ರಾಣಿಗಳಲ್ಲಿ ಅಲ್ಲಿಂದಲೇ ಭಗವಂತನು ಆಹಾರವನ್ನ ಪೂರೈಸುವನು. ಆದ್ದರಿಂದ ಅನ್ನಕ್ಕೋಸ್ಕರ ಪ್ರಯತ್ನ ಮಾಡುವುದು ವ್ಯರ್ಥವು. ಈ ಪ್ರಕಾರ ಚಿಂತಿಸುತ್ತಿರುವಾಗ ಒಬ್ಬ ಭಕ್ತನು ಬಹು ಫಲಾಹಾರ ಸಾಮಗ್ರಿಗಳನ್ನು ತಕ್ಕೊಂಡು ಬಂದು ಮಹಾತ್ಮರನ್ನ ನೋಡಿ, ಇವರು ಬ್ರಹ್ಮಾನಂದ ಸಾಗರದಲ್ಲಿಯ ಮೀನಿನಂತಿರುವರು, ಈ ಪದಾರ್ಥಗಳನ್ನು ಇವರಿಗೆ ಅರ್ಪಿಸಬೇಕು ಎಂದು ಅಂದುಕೊಂಡು ಸಿದ್ಧರ ಸಮ್ಮುಖಕ್ಕೆ ಬಂದು ಆ ಫಲ ಆಹಾರಾದಿಗಳನ್ನ ಅವರ ಮುಂದಿಟ್ಟು ಸೇವಿಸಬೇಕೆಂದು ಪ್ರಾರ್ಥಿಸಿದನು. ಸಿದ್ಧರಾಯರು ಅದನ್ನು ಸೇವಿಸಿ ಆ ಸದ್ಭಕ್ತನನ್ನ ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ತಾವು ಕೆಲ ಹೊತ್ತು ವಿಶ್ರಮಿಸಿಕೊಂಡು ಅಲ್ಲಿಂದ ಮುಂದೆ ಮಥುರಾ ಪಟ್ಟಣಕ್ಕೆ ಪ್ರಯಾಣ ಮಾಡಿ ದಿವ್ಯ ಮಂದಿರದಲ್ಲಿ ಕೃಷ್ಣಮೂರ್ತಿಯನ್ನ ಕಂಡು ಗೋಕುಲ ವೃಂದಾವನ ರಾಸಕ್ರೀಡಾ ಸ್ನಾನಾದಿಗಳನ್ನ ನೋಡಿದರು.
ಮುಂದೆ ಕಾಶ್ಮೀರ ದೇಶಕ್ಕೆ ಹೋಗಿ ಜ್ಯೋತಿಷ್ಯರನ್ನ ಕಂಡು ಅವರ ಕೂಡ ಖಗೋಲ ವಿಚಾರ ಮಾಡುತ್ತಿರುವಾಗ ಸಿದ್ಧ ಗುರುಗಳು ಕೇಳುತ್ತಾರಲ್ಲ, ಸುಮುಹೂರ್ತವನ್ನು ಪ್ರಾಪ್ತ ಕಾಲದಲ್ಲಿ ಉಚ್ಚರಿಸಬೇಕೋ ಅಥವಾ ಅಪ್ರಾಪ್ತ ಕಾಲದಲ್ಲಿ ಉಚ್ಚರಿಸಬೇಕು? ಇದಕ್ಕೆ ಒಬ್ಬ ಜೋಯಿಸನು ಸುಮುಹೂರ್ತವನ್ನು ಈ ಪ್ರಕಾರ ಉಚ್ಚರಿಸಬೇಕು. ಪ್ರಥಮ ಪಾದದ ಪಂಚಮ ಮುಹೂರ್ತದಲ್ಲಿ ಉಚ್ಚರಿಸಬೇಕು. ಪ್ರಥಮ ಪಾದದ ಪಂಚಮ ಮುಹೂರ್ತದಲ್ಲಿ ಉಚ್ಚರಿಸಿದರೆ ಸರ್ವ ರೀತಿಯಿಂದ ಕಲ್ಯಾಣವಾಗುವುದು ಎಂದು ಉತ್ತರ ಕೊಟ್ಟಿದ್ದು ಕೇಳಿ ಸಿದ್ಧರು ಅದನ್ನು ಮನ್ನಿಸಿದರು. ಆಮೇಲೆ ಆ ಜೋಯಿಸನು ಸಿದ್ಧರನ್ನು ಕುರಿತು ಯಾವ ನಿಮಿತ್ತ ಸೂರ್ಯನಿಗೆ ಅಂಶಗ್ರಹಣವಾಗುತ್ತದೆ ಎಂಬುದನ್ನು ನಮಗೆ ನಿರೂಪಿಸಿರಿ ಎಂದೆನ್ನಲು ಸಿದ್ಧ ಯೋಗಿಗಳು, ಕೇಳೈ ಜೋಯಿಸನೆ, ಸೂರ್ಯನು ಯಾವ ರಾಶಿಯಲ್ಲಿ ಬರುವನೋ ಆ ರಾಶಿಯಲ್ಲಿ ನಕ್ಷತ್ರದ ಒಂಬತ್ತು ಪಾದಗಳಿರುವವು. ಅದರಲ್ಲಿ ಸೂರ್ಯ ಸಂಬಂಧಿ ಎಷ್ಟು ಪಾದಗಳಿರುವವೋ ಅಷ್ಟು ಅಂಶಕ್ಕೆ ಗ್ರಹಣವಾಗುವುದು ಅಂದರು. ಇದನ್ನು ಕೇಳಿ ಜೋಯಿಸನು ಆನಂದಪಟ್ಟನು. ಸಿದ್ಧಾರೂಢರು ಕಾಶ್ಮೀರದಿಂದ ಪಂಜಾಬಕ್ಕೆ ಬಂದಾಗ ಅಲ್ಲಿ ಒಬ್ಬ ಚರಕ ಮುನಿಯ ಸಾಂಪ್ರದಾಯಕನನ್ನ ಕಂಡು ಆತನನ್ನು ಕುರಿತು ಹೇಳುತ್ತಾರೆ, ವೈದ್ಯನು ರೋಗಿಯನ್ನು ಪರೀಕ್ಷಿಸಿ ಸಾಧ್ಯಾಸಾಧ್ಯ ವಿಚಾರಗಳನ್ನ ಮಾಡಿ ಆಮೇಲೆ ಗುಣ ಪರಿಗ್ರಹವನ್ನ ಶೋಧಿಸಬೇಕು. ರೋಗದ ಪ್ರಾಣಾದಿ ನಾಲ್ಕು ಭಾಗಗಳನ್ನು ಮಾಡಿ ಈಶ್ವರ ಧ್ಯಾನದಿಂದ ಎರಡು ಭಾಗಗಳನ್ನು ಪರಿಹರಿಸಿ ಬಾಕಿ ಎರಡು ಭಾಗಗಳನ್ನು ಔಷಧೋಪಚಾರದಿಂದ ನಿವೃತ್ತಿ ಮಾಡಬೇಕು. ಈ ವಚನವು ವೈದ್ಯನಿಗೆ ಮಾನ್ಯವಾಯಿತು. ಆಮೇಲೆ ಸಿದ್ಧರು ಅಮೃತ ಸರಸ್ಸಿಗೆ ಹೋಗಿ ಇದು ಪುಷ್ಕರ ತೀರ್ಥಕ್ಕೆ ಸಮಾನವೆಂದು ಅಲ್ಲಿಂದ ನಾನಕ ಪೀಠಕ್ಕೆ ಹೋದರು. ಅಲ್ಲಿ ಗುರುಮುಖಿ ಶಾಸ್ತ್ರವನ್ನ ನೋಡಿ ಅದರೊಳಗೆ ಓಂಕಾರ ಧ್ಯಾನವು ಪ್ರತಿಪಾದಿಸಿದೆ ಎಂದು ತೋರಿಸಿ ಜನರಿಗೆ ಪ್ರಣವೋಪಾಸನೆಯನ್ನ ಬೋಧಿಸಿದರು. ಅನಂತರ ಸಿದ್ಧಾರೂಢರು ಕುರುಕ್ಷೇತ್ರವನ್ನ ಕಂಡು ಮುಂದೆ ಹರಿದ್ವಾರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಬದರಿಕಾಶ್ರಮವನ್ನ ಕುರಿತು ತೆರಳಿದರು. ನಾರಾಯಣಾಶ್ರಮವನ್ನ ನೋಡಿ ಕೇದಾರೇಶ್ವರವನ್ನ ಕಂಡು ಅಲ್ಲಿಂದ ಕಾಶಿಗೆ ಬಂದು ಜ್ಞಾನವಾಪಿಯ ಮೇಲೆ ವಿಶ್ರಾಂತಿ ಮಾಡಿಕೊಂಡರು. ಕ್ಷಣ ಮಾತ್ರ ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಆಮೇಲೆ ಶರೀರವನ್ನು ಅಜಗರನಂತೆ ಭೂಮಿಗೆ ಹಾಕಿ ಮಲಗಿಕೊಂಡರು. ಆಗ ಶಿವಾನಂದನೆಂಬ ಸನ್ಯಾಸಿಯು ಭೂಮಿಯ ಮೇಲೆ ಬಿದ್ದಿರುವ ಸಿದ್ಧರನ್ನ ಕಂಡು ಹೀಗೆ ಶವಾಸನವನ್ನು ಹಾಕಿ ಯೋಗಾಭ್ಯಾಸ ಮಾಡುವವನಾಗಿರಬೇಕು, ಇಲ್ಲವೇ ಸಹಜಾವಸ್ಥೆಯೊಳಗೆ ಇರುವಂತಹ ಬ್ರಹ್ಮನಿಷ್ಠನಿರಬಹುದು. ಇದರ ಪ್ರತೀತಿಯನ್ನು ನೋಡುವ ಎಂದು ಸಮೀಪ ಬಂದು ಸಿದ್ಧರನ್ನು ಸ್ಪರ್ಶಿಸಿದನು. ಅವನ ಹಸ್ತಸ್ಪರ್ಶವಾದ ಕೂಡಲೇ ಸಿದ್ಧರು ಕಣ್ಣು ತೆರೆದು ನೋಡಲು ಶಿವಾನಂದನು, ನಿಮ್ಮ ಈ ಆಸನವ್ಯಾವುದು ಎಂದು ಕೇಳಿದನು. ಅದಕ್ಕೆ ಸಿದ್ಧರಂದದ್ದು, ತಾಯಿಯ ಹೊಟ್ಟೆಯೊಳಗಿಂದ ಬಂದ ಶರೀರವೇ ನಾನು ಎಂದು ಅಹಂಕಾರ ಹಿಡಿದು ಜೀವನು ಇರುತ್ತಾನೆ. ಇಂಥವನಿಗೆ ಆಸನಗಳು ಹೇಳಲ್ಪಡುತ್ತವೆ. ಆದರೆ ಯಾವ ಆತನ ಬ್ರಹ್ಮಸ್ಥಿತಿಯು ಅಖಂಡವಾಗಿರುವುದೋ ಆತನಿಗೆ ಯಾವ ಆಸನವೂ ಇಲ್ಲ. ಅನಂತರ ಆ ಯತಿಯು ಸಿದ್ಧರನ್ನ ಕುರಿತು ಬಿಂಬ ಪ್ರತಿಬಿಂಬಗಳಲ್ಲಿ ಸಂಸರ್ಗ ಭೇದವಿರುವುದೋ ಸಂಸರ್ಗ ಅಭೇದವಿರುವುದೋ ಎಂದು ಪ್ರಶ್ನೆ ಮಾಡಲು, ಅವಧೂತರು ಅಂದದ್ದು. ಭೇದಾಭೇದ ತಾದಾತ್ಮ್ಯ ಅನಿರ್ವಚನೀಯವೇ ನಮ್ಮ ಸಿದ್ಧಾಂತವು. ಉಪಾಧಿ ಯೋಗದಿಂದ ಯಾವ ಭೇದ ತೋರುವುದೋ ಅದು ಅನುಭವದಿಂದ ಇರುವುದಿಲ್ಲ. ಅದು ಹೇಗಾಗುತ್ತದೆಂದು ಸನ್ಯಾಸಿಯು ಕೇಳಲು ಸಿದ್ಧರು, ದರ್ಪಣದೊಳಗೆ ಮುಖ ನೋಡುವಾಗೆ ಗ್ರೀವಸ್ಥ ಪ್ರತಿಬಿಂಬವು ಕಾಣಿಸುವುದು. ಮುಖಬಿಂಬ ಉತ್ತರಾಭಿಮುಖ ಇರುವಾಗೆ ಪ್ರತಿಬಿಂಬ ದಕ್ಷಿಣಾಭಿಮುಖವಾಗಿ ತೋರುತ್ತದೆ. ಈ ಪ್ರಕಾರ ಅವೆರಡರಲ್ಲಿ ಭೇದ ಕಂಡರೂ ಅನುಭವದಿಂದ ಭೇದವಿಲ್ಲ. ಯಾಕೆಂದರೆ ದರ್ಪಣದೊಳಗೆ ಯಾವ ಮುಖ ಭಾಸಿಸುತ್ತದೋ ಅದರಂತೆ ತನ್ನದೆಂದು ತಿಳಿಯುತ್ತಾನೆ. ಇದು ಭೇದವೋ ಅಭೇದವೋ ಎಂದು ನಿರ್ಧಾರ ಹೇಳಲಾಗುವುದಿಲ್ಲ ಅಂತ ಇದಕ್ಕೆ ಅನಿರ್ವಚನೀಯವೆಂದು ನಮ್ಮ ಸಿದ್ಧಾಂತವಿರುವುದು ಎಂದನ್ನಲು ಶಿವಾನಂದನು ಸಂತೋಷಪಟ್ಟು ತಾನು ತಂದ ಮಧುಕರಿ ಅನ್ನವನ್ನ ತೆಗೆದು ಇಬ್ಬರು ಬಹು ಆನಂದದಿಂದ ಅದನ್ನು ಭಕ್ಷಿಸಿದರು. ಆಮೇಲೆ ಆ ಸನ್ಯಾಸಿಯು ತನ್ನ ಆಶ್ರಮಕ್ಕೆ ತೆರಳಿದನು. ಅನಂತರ ಸಿದ್ಧಾರೂಢ ಯತೀಶ್ವರರು ದಂಡಪಾಣಿ ಲಿಂಗ ದರ್ಶನಕ್ಕೆ ಹೋಗುವಾಗೆ ಜ್ವರ ರೋಗಗ್ರಸ್ತನಾದ ಒಬ್ಬ ಬ್ರಾಹ್ಮಣನು ಎದುರಿಗೆ ಬಂದನು. ಮೂರು ವರ್ಷಗಳಿಂದ ಜ್ವರ ಪೀಡಿತನಾದ ಆ ಬ್ರಾಹ್ಮಣನು ಅನುಗ್ರಹದಿಂದ ತನ್ನ ರೋಗ ಪರಿಹಾರ ಮಾಡಬೇಕೆಂದು ಸಿದ್ಧಾರೂಢರಿಗೆ ಪ್ರಾರ್ಥಿಸಲು ಆತನಿಗೆ ಶಿವಪಂಚಾಕ್ಷರಿಯನ್ನ ಸ್ವಾಮಿಯವರು ಉಪದೇಶಿಸಿದರು. ಅದರಿಂದ ಆ ಬ್ರಾಹ್ಮಣನ ರೋಗ ಪರಿಹಾರವಾಯಿತು. ಈ ಪ್ರಕಾರ ಸಿದ್ಧಾರೂಢ ಸದ್ಗುರುಗಳು ಜನರೊಳಗೆ ಉಪಕಾರ ಕೃತ್ಯಗಳನ್ನ ಮಾಡಿ ಅವರನ್ನು ಭಕ್ತಿ ಪಂಥಕ್ಕೆ ಹಚ್ಚುವರು. ಜಿಜ್ಞಾಸುಗಳು ಬಂದಲ್ಲಿ ಅವರ ಶಂಕೆಗಳನ್ನ ಪರಿಹರಿಸುವರು. ಲೋಕೋದ್ಧಾರಕ್ಕಾಗಿ ಸಿದ್ಧರ ಅವತಾರವಿದ್ದು ಅದನ್ನು ಸಾರ್ಥಕ ಮಾಡುವುದರ ಸಲುವಾಗಿ ಯಾತ್ರೆಯ ನಿಮಿತ್ತದಿಂದ ಸಂಚಾರ ಮಾಡಿ ಮುಮುಕ್ಷು ಜನರನ್ನು ಉದ್ಧರಿಸುವರು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಈ ಏಳನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.